ದೇಶದ ಹಣಕಾಸು ಖಾತೆ ಸಚಿವೆ Nirmala sitaram ಮತ್ತು ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಬಡಜನತೆಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಮಧ್ಯಮ ವರ್ಗದ ಕುಟುಂಬಗಳಿಗೆ ಒಂದು ಮನೆ ಕಟ್ಟುವುದು ಹಾಗೂ ಒಂದು car ಖರೀದಿಸುವುದು ದೊಡ್ಡ ಕನಸಾಗಿರುತ್ತದೆ. ಈ ಕನಸನ್ನ ನನಸು ಮಾಡಿಕೊಳ್ಳುವಲ್ಲಿ ಜೀವನವಿಡೀ ಶ್ರಮಿಸುತ್ತಾರೆ. ಸರ್ಕಾರವು ಬಡ ಜನತೆಯ ಪರವಾಗಿ ದೊಡ್ಡ ಕ್ರಮಕ್ಕೆ ಮುಂದಾಗಿದ್ದು, ಇದೇ ಸೆಪ್ಟೆಂಬರ್ 22ರ ನಂತರ ದೇಶದಲ್ಲಿರುವ ಎಲ್ಲ ಕಂಪನಿಗಳ ಕಾರ್ಗಳ ಬೆಲೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಲಿದೆ. ಮಧ್ಯಮ ವರ್ಗದ ಕುಟುಂಬಗಳಲ್ಲಿ ಕಾರನ್ನು ಖರೀದಿಸಬೇಕೆನ್ನುವುದು ಒಂದು ಕನಸು. ಕನಸಾಗೆ ಉಳಿಯಬಾರದು ಎನ್ನುವುದಕ್ಕಾಗಿ ಕೇಂದ್ರದ ವಿತ್ತ ಸಚಿವೆ Nirmala sitaram ಅವರು ಜಿಎಸ್ಟಿಯಲ್ಲಿ ದೊಡ್ಡ ಪ್ರಮಾಣದ ಸಡಿಲಿಕೆ ಮಾಡಿ ಹೊಸ car ಖರೀದಿಸುವ ಗ್ರಾಹಕರಿಗೆ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದ್ದಾರೆ. ನೀವು ಕೂಡ ಮಧ್ಯಮ ವರ್ಗದ ಕುಟುಂಬದವರಾಗಿದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಯಾವ ಕಂಪನಿಯ ಯಾವ ಕಾರ್ಗಳ ಬೆಲೆಯು ಎಷ್ಟು ಪ್ರಮಾಣದಲ್ಲಿ ಎಷ್ಟು ಲಕ್ಷ ಇಳಿಕೆಯಾಗಿವೆ ಮತ್ತು ಯಾವ ಕಂಪನಿಯ ಕಾರ್ಗಳ ಬೆಲೆಯು ಪಾತಾಳಕ್ಕೆ ಕುಸಿದಿದೆ ಎನ್ನುವುದನ್ನು ಕಂಪ್ಲೀಟ್ ಆಗಿ ತಿಳಿದುಕೊಳ್ಳಲು ವಿಡಿಯೋವನ್ನು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಧ್ಯಮ ವರ್ಗದವರು ಹಾಗೂ ಬಡ ಕುಟುಂಬಗಳು ತಾವು ಕೂಡ ಕಾರ್ನಲ್ಲಿ ಸಂಚರಿಸಬೇಕು, ಸ್ವಂತದ್ದೇ ಒಂದು car ಇರಬೇಕು ಎನ್ನುವುದನ್ನು ಒಂದು ಕನಸು ಕಾಣುವುದು ಸಹಜ. ಅದನ್ನು ಕನಸು ಮಾಡಿಕೊಳ್ಳಲು ಸರ್ಕಾರದಿಂದಲೇ ಒಂದು ದೊಡ್ಡ ಅವಕಾಶವನ್ನು ನೀಡಿದೆ. ಎಲ್ಲ ಐಷಾರಾಮಿ ಕಾರ್ಗಳ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗಿದೆ. ನೀವು ಕೂಡ ಒಂದು ಕಡಿಮೆ ಬೆಲೆಯಲ್ಲಿ ಉತ್ತಮವಾದ car ಖರೀದಿಸಬೇಕು ಅಂದುಕೊಂಡಿದ್ರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೂ car ಖರೀದಿಸಬೇಕು ಅಂತ ಅಂದುಕೊಂಡಿರುವ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ, ಇಷ್ಟಕ್ಕೂ ಯಾವೆಲ್ಲ ಕಂಪನಿಗಳ ಹೊಸ ಕಾರ್ಗಳ ಬೆಲೆ ಎಷ್ಟು ಲಕ್ಷ ರೂಪಾಯಿಗಳವರೆಗೆ ಇಳಿಕೆಯಾಗಿದೆ ಅನ್ನುವುದನ್ನು ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. GST 2.0 ಜಾರಿಗೆ ಬಂದ ನಂತರ ಭಾರತದಾದ್ಯಂತ ಕಾರ್ಗಳ ಬೆಲೆ ಗಣನೀಯವಾಗಿ ಕಡಿಮೆಯಾಗಿದೆ. ಆರಂಭಿಕ ಹಂತದ ಹ್ಯಾಚ್ಬ್ಯಾಕ್ಗಳಿಂದ ಹಿಡಿದು ಐಷಾರಾಮಿ ಎಸ್ಯುವಿಗಳವರೆಗೆ ಖರೀದಿದಾರರು ಈಗ ಮಾದರಿಯನ್ನು ಅವಲಂಬಿಸಿ ಹೊಸ ದರಗಳು ಸೆಪ್ಟೆಂಬರ್ 22ರಿಂದ ಜಾರಿಗೆ ಬರಲಿವೆ. ಮಹೀಂದ್ರಾ ವಾಹನ ಮೇಲೆ ರಿಯಾಯಿತಿಗಳು: ಬೊಲೆರೋ ನಿಯೋ 1.27 ಲಕ್ಷ ರೂಪಾಯಿಗಳವರೆಗೆ ರಿಯಾಯಿತಿ. XUV 3XO petrol ಮೇಲೆ 1.40 ಲಕ್ಷ ರೂಪಾಯಿ, ಡೀಸೆಲ್ ಮೇಲೆ 1.56 ಲಕ್ಷ ರೂಪಾಯಿ ರಿಯಾಯಿತಿ. ತಾರ್ 1.35 ಲಕ್ಷ ರೂಪಾಯಿಗಳವರೆಗೆ ರಿಯಾಯಿತಿ. ತಾರ್ ರಾಕ್ಸ್ 1.33 ಲಕ್ಷ ರೂಪಾಯಿ ರಿಯಾಯಿತಿ. ಸ್ಕಾರ್ಪಿಯೋ ಕ್ಲಾಸಿಕ್ 1.01 ಲಕ್ಷದವರೆಗೆ ರಿಯಾಯಿತಿ. ಸ್ಕಾರ್ಪಿಯೋ ಎನ್ 1.45 ಲಕ್ಷ ರೂಪಾಯಿ ರಿಯಾಯಿತಿ. UV 700 ರೂಪಾಯಿ 1.43 ಲಕ್ಷ ರಿಯಾಯಿತಿ. ಟಾಟಾ ಮೋಟಾರ್ಸ್ ಮೇಲೆ ರಿಯಾಯಿತಿ. ಟಿಯಾಗೋ 75,000 ರೂಪಾಯಿ, ಟಿಗೋರ್ 80,000 ರೂಪಾಯಿ, ಆಲ್ಟ್ರೋಸ್ 1.10 ಲಕ್ಷ ರೂಪಾಯಿ, ಪಂಚ್ 85,000 ರೂಪಾಯಿ, ನೆಕ್ಸಾನ್ 1.55 ಲಕ್ಷ ರೂಪಾಯಿ, ಹ್ಯಾರಿಯರ್ 1.40 ಲಕ್ಷ ರೂಪಾಯಿ, ಸಫಾರಿ 1.45 ಲಕ್ಷ ರೂಪಾಯಿ.
ಟೊಯೋಟೊ ವಾಹನಗಳ ಮೇಲೆ ರಿಯಾಯಿತಿ. ಫಾರ್ಚುನರ್ 3.49 ಲಕ್ಷ ರೂಪಾಯಿ, ಲೆಜೆಂಡರ್ 3.34 ಲಕ್ಷ ರೂಪಾಯಿ ಕಡಿಮೆ, ಹೈಲಕ್ಸ್ 2.52 ಲಕ್ಷ ರೂಪಾಯಿ, ವೆಲ್ಫೈರ್ 2.78 ಲಕ್ಷ ರೂಪಾಯಿ, ಕ್ಯಾಮ್ರಿ 1.01 ಲಕ್ಷ ರೂಪಾಯಿ, ಇನೋವಾ ಕ್ರಿಸ್ಟಾ 1.80 ಲಕ್ಷ ರೂಪಾಯಿ, ಇನೋವಾ ಹೈಕ್ರಾಸ್ 1.15 ಲಕ್ಷ ರೂಪಾಯಿ, ಇತರ ಮಾದರಿಗಳು 1.11 ಲಕ್ಷ ರೂಪಾಯಿ. ಸ್ಕೋಡಾ ಕಾರುಗಳ ಮೇಲೆ ರಿಯಾಯಿತಿಗಳು. ಕೋಡಿಯಾಕ್ 3.3 ಲಕ್ಷ ರೂಪಾಯಿ, GST ಕಡಿತ ಪ್ಲಸ್ 2.5 ಲಕ್ಷ ರೂಪಾಯಿ, ಹಬ್ಬದ ಕೊಡುಗೆ ರಿಯಾಯಿತಿ ಒಟ್ಟು 5.8 ಲಕ್ಷ ರೂಪಾಯಿ ಉಳಿತಾಯ. ಕುಶಾಕ್ 66,000 GST ರಿಯಾಯಿತಿ ಪ್ಲಸ್ 2.5 ಲಕ್ಷ ರೂಪಾಯಿ ಹಬ್ಬದ ಕೊಡುಗೆ ರಿಯಾಯಿತಿ. ಸ್ಲಾವಿಯಾ 63,000 ರೂಪಾಯಿ GST ರಿಯಾಯಿತಿ ಪ್ಲಸ್ 1.2 ಲಕ್ಷ ರೂಪಾಯಿ ಹಬ್ಬದ ಕೊಡುಗೆ ರಿಯಾಯಿತಿ ಪಡೆಯಿರಿ. ರೆನಾಲ್ಟ್ ಕಾರುಗಳ ಮೇಲೆ ರಿಯಾಯಿತಿ. ಕಿಗರ್ ಗರಿಷ್ಠ ರಿಯಾಯಿತಿ 96,395 ರೂಪಾಯಿವರೆಗೆ. ಮರ್ಸಿಡಿಸ್ ಬೆಂಜ್ 2.6 ಲಕ್ಷ ರೂಪಾಯಿಗಳಿಂದ 11 ಲಕ್ಷ ರೂಪಾಯಿಗಳವರೆಗೆ ರಿಯಾಯಿತಿಗಳು. ಎಸ್ ಕ್ಲಾಸ್ S 450 4 ಮ್ಯಾಟಿಕ್ ಇದರ ಬೆಲೆ 1.88 ಕೋಟಿ ರೂಪಾಯಿ. GSL 450 D AMG line ಬೆಲೆ 1.34 ಕೋಟಿ ರೂಪಾಯಿ. GLE 450 4 ಮ್ಯಾಟಿಕ್ ಬೆಲೆ 1.07 ಕೋಟಿ ರೂಪಾಯಿ. ಇ ಕ್ಲಾಸ್ LWB 450 4 ಮ್ಯಾಟಿಕ್ ಬೆಲೆ ರು 91 ಲಕ್ಷ ರೂಪಾಯಿ. GLC 300 4MATIC ಬೆಲೆ 73.95 ಲಕ್ಷ ರೂಪಾಯಿ. GLA 22 OD 4MATIC AMG line 52.70 lakh ರೂಪಾಯಿ. C 300 AMG line 64.30 lakh ರೂಪಾಯಿ. 200D 45.95 lakh ರೂಪಾಯಿ. ಹ್ಯುಂಡೈ ಗ್ರ್ಯಾಂಡ್ i10 Nios 73,808 ರೂಪಾಯಿ ರಿಯಾಯಿತಿ. ಆರಾ 78,465 ರೂಪಾಯಿ ರಿಯಾಯಿತಿ. ಎಕ್ಸ್ಟರ್ 89,209 ರೂಪಾಯಿ ರಿಯಾಯಿತಿ. i20 98,053 ರೂಪಾಯಿ ರಿಯಾಯಿತಿ. i20 N line 1.08 lakh ರೂಪಾಯಿ ರಿಯಾಯಿತಿ. ಬೆಲೆ 1.23 ಲಕ್ಷ ರೂಪಾಯಿ ರಿಯಾಯಿತಿ. ವೆರ್ನಾ 60,640 ರೂಪಾಯಿ ರಿಯಾಯಿತಿ. ಕ್ರೇಟಾ 72,145 ರೂಪಾಯಿ ರಿಯಾಯಿತಿ. ಕ್ರೇಟಾ ಎನ್ಲೈನ್ 71,769 ರೂಪಾಯಿ ರಿಯಾಯಿತಿ. ಆಲ್ಕಜರ್ 75,376 ರೂಪಾಯಿ ರಿಯಾಯಿತಿ. ಟಕ್ಸನ್ 2.4 ಲಕ್ಷ ರೂಪಾಯಿ ರಿಯಾಯಿತಿ. ಮಾರುತಿ ಸುಜುಕಿ. ಮಾರುತಿ ಇನ್ನೂ ಅಧಿಕೃತವಾಗಿ ಬೆಲೆ ಕಡಿತವನ್ನು ಘೋಷಿಸಿಲ್ಲ.
ಆದರೆ GST 2.0 ನಂತರ ಬೆಲೆ ಕಡಿತಗಳು: ಆಲ್ಟೋ K10 40,000 ರೂಪಾಯಿ ರಿಯಾಯಿತಿ, ವ್ಯಾಗನಾರ್ 57,000 ರೂಪಾಯಿ, ಸ್ವಿಫ್ಟ್ 58,000 ರೂಪಾಯಿ, ಡಿಸೈರ್ 61,000 ರೂಪಾಯಿ, ಬಲೆನೋ 60,000 ರೂಪಾಯಿ, ಫ್ರಾಂಕ್ಸ್ 68,000 ರೂಪಾಯಿ, ಬ್ರೆಝಾ 78,000 ರೂಪಾಯಿ, ಈಕೋ 51,000 ರೂಪಾಯಿ, ಎರ್ಟಿಗಾ 41,000 ರೂಪಾಯಿ, ಸೆಲೆರಿಯೋ 50,000 ರೂಪಾಯಿ, ಎಸ್ಪ್ರೆಸ್ಸೋ 38,000 ರೂಪಾಯಿ, ಇಗ್ನಿಸ್ 52,000 ರೂಪಾಯಿ, ಜಿಮ್ನಿ 1.14 ಲಕ್ಷ ರೂಪಾಯಿ, XL6 35,000 ರೂಪಾಯಿ, ಇನ್ವಿಕ್ಟೋ 2.25 ಲಕ್ಷ ರೂಪಾಯಿ.